Problem.
ಟಿವಿಗಳು ದುಡ್ಡು ತಗೊಂಡ್ ಕೆಲಸ ಮಾಡ್ತಾ ಇದೆ. ಈಗ ನೀವ್ ಯಾರನ್ನೋ ಏನೋ ವಿಚಾರ ಮಾಡಕ್ ಹೋಗ್ತೀರಿ, ನಿಮ್ ಕಣ್ಣೆದುರಿಗೆ ತಪ್ಪು ಕಂಡಿರ್ತದೆ. ನೀವು ಅದ್ ಅವ್ರಿಗೇನೋ ಅವ್ನ ಮಾತು ಕೇಳಿ ಅವ್ನ ಇನ್ಫ್ಲೂಯೆನ್ಸ್ಗೋ ಅಥವಾ ಅವ್ನ ದುಡ್ಡುಗೋ ಮತ್ತೊಂದಕ್ಕೇನೋ ಒಳಗಾಗಿ ನೀವು ಅದನ್ನ ತಪ್ಪು ಮಾಡ್ತಿದ್ದೀರಿ ಅಂತ ತುಂಬಾ ಅಪವಾದ ಇದೆ.
ಈಗ ದುಡ್ಡು ತಗೊಂಡು ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು ಮಾಡೋರು ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಇದ್ದಾರೆ.
ನೋಡಿ, ತುಂಬಾ ವಿಚಾರ. ನೀವು ದುಡ್ಡು ತಗೊಂಡು ಪತ್ರಕರ್ತರ ಅಥವಾ ನೀವೊಂದು ಕೆಲಸ ಮಾಡ್ತೀರಾ ಅಂದ್ರೆ ಸಮಾಜ ಎಷ್ಟು ಮಟ್ಟಿಗೆ ಉಳಿಸ್ತಾ ಇದೀರಿ ಅಂತ.
ಅದಕ್ಕೆ ನಾನೊಂದು ಉತ್ತರ ಹೇಳ್ತೀನಿ. ಏನು ಅಂತಂದರೆ, ವಿಶೇಷವಾಗಿ ಟಿ ವಿ ಪತ್ರಿಕಾ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಿಗೆ ಸ್ವಾತಂತ್ರ್ಯ ಇಲ್ಲ. ಅವರು ಸಾ ಮಾಲೀಕರು ಅಥವಾ ಯಾರು ಅವರ ಹಿರಿಯ ಅಧಿಕಾರಿಗಳೇನಿರ್ತಾರೆ, ಅವ್ರು ಏನು ಹೇಳ್ತಾರೆ, ಹೇಗೆ ಬರೀಬೇಕು ಅಂತ ಹೇಳಿದ್ರೆ ಹಾಗೇ ಬರೀಬೇಕಾಗತ್ತೆ. ಅವ್ರದ್ದೇನೋ ಒಂದು ಧೋರಣೆ ಇರುತ್ತೆ, ಅವ್ರು ಬೇಕಾದವ್ರು ಇರ್ತಾರೆ. ಅಲ್ಲಿ ಅವ್ರು ನೀವು ಹೇಳಿದಾಗ ಅವ್ರ ಕಡೆಯಿಂದ ಅವ್ರಿಗೆ ಬಂದಿರ್ಬೋದು ಏನಾದರೂ, ಅವ್ರು ಈ ಥರನೇ ಬರೀಬೇಕು, ಹೀಗೆ ಬಿಲ್ಡಪ್ ಮಾಡಿ ಸ್ಟೋರಿ ಅಂತಾರೆ.
ಸರ್, ಅದನ್ನೇ ನಾನು ಹೇಳ್ತಾ ಇರೋದು. ನಿಮ್ಗೆ ಇಷ್ಟು ಅನುಭವ ಇರ್ತದೆ, ಸಮಾಜದ ಬಗ್ಗೆ ಕಳಕಳಿ ನಿಮ್ಗಿರ್ತದೆ. ನೀವು ಮಾಡೋದನ್ನ ನಿಮ್ದು ಯಾವ್ದೋ ಒಂದು ಧೋರಣೆಗೆ ಯಾರೋ ಒಬ್ರು ಕಟ್ಟುಪಾಡಿಗೆ ಮಾಡಿದ್ರೆ ಸಮಾಜನ ಎಷ್ಟು ಮಟ್ಟಿಗೆ ನೀವು ಉಳ್ಸಕ್ಕಾಗ್ತದೆ ಅಂತ.
ನಾನು ಆಗ್ಲೇನೆ ಹೇಳ್ದೆ ನಿಮ್ಗೆ, ನಮ್ಮ ಪತ್ರಿಕಾ ಪತ್ರಿಕೆ ಪತ್ರಿಕೋದ್ಯಮ ಪತ್ತೆ ಉದ್ಯಮವಾಗಿದೆ.
ಹ್ಮ್ ಹ್ಮ್
ಬರುವ ಬರೆಯತಕ್ಕಂತಹ ಒಬ್ಬ ಇವನು ಪತ್ರಕರ್ತ ಆಗಿರ್ಬೋದು, ಏನೋ ರಿಪೋರ್ಟರ್ ಏನಿದ್ದಾನೆ ಅವನು ಒಬ್ಬರ ಹಿಡಿತದಲ್ಲಿ ಇವತ್ತಿನ ದಿವಸ ಕೆಲಸ ಮಾಡಬೇಕಾಗಿದೆ.
ಹೌದು ಹೌದು
ಅದು ವಿಷಾದನೀಯ ಅಂತ ನಾನು ಆಗ್ಲೇನೋ ಹೇಳ್ತಾ ಇದ್ದೀನಿ. ಈಗೇನಾಗಿದೆ ಅಂತ ಹೇಳಿದ್ರೆ, ನೀವು ದುಡ್ಡು ಕೊಟ್ಟು ತಗೊಂಡು ಬರ್ದಿಯಾನೆ ಅಂತಂದ ಸಂದರ್ಭದಲ್ಲಿ ಕೆಲವು ಸುಳ್ಳು ಇರ್ಬೋದು. ಯಾಕೆಂದ್ರೆ ಏನೋ ಒಬ್ಬ ನಾವು ಮರೆ ಮಾಚ್ಕೊಳ್ಳಿಕ್ಕೋಸ್ಕರ ದುಡ್ಡು ಕೊಟ್ಟೆ ಹೆಂಗ್ ಬರ್ದವ್ನೆ ಅಂತ ಹೇಳ್ಬೋದು. ಅದು ಎಲ್ಲಾರು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕೆಲವರು ತಗೊಂಡು ಬರ್ದಿರ್ಬೋದು, ಆದ್ರೆ ಬರೆಯೋದನ್ನ ವಸ್ತು ವಸ್ತುವಾಗೆ ಬರಿಬೇಕಾಗತ್ತೆ.
ಹೌದು.
ಈಗ ಅಲ್ಲಿ ಒಂದು ಪದಾರ್ಥ ಇತ್ತು ಅಂದ್ರೆ ಅದಿಲ್ಲ ಅಂತ ಬರೆಯಕ್ ಸಾಧ್ಯ ಇಲ್ಲ, ಇತ್ತು ಅಂತಾನೆ ಬರೀಬೇಕು.
ಹೌದು
ಆದ್ರೆ ಅದ್ರಲ್ಲಿ ಸ್ವಲ್ಪ ಅಲ್ಪ ಬರಿಬೇಕು ಬರೀಬೋದೇ ಹೊರತು ಅದೆಂತ ಅಂಥದ್ದೇನಾರ ಸಂಸ್ಥೆಗಳಿಗೆ ಗೊತ್ತಾದ್ರೆ ಅವತ್ತೇ ವಜಾನು ಮಾಡ್ತಾರೆ.
ಹೌದು.
ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಇದ್ದಾವೆ ನಮ್ಮಲ್ಲಿ. ಇವಾಗ ಆ ಅಜ್ಜ ಮಾಡೋ ಕುಟ್ಟಪ್ಪ ಅಂತ ಹೇಳಿ ಕೊಡಗಿನಲ್ಲಿ ಅವರು ವಿಜಯ ವಿಜಯ ಕರ್ನಾಟಕದಲ್ಲಿ ಮೊದಲು ಕೆಲಸ ಮಾಡ್ತಾ ಇದ್ರು. ಇವತ್ತು ಅವರು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರು. ಅವರಿಗೆ ಕೊಡಗಲ್ಲಿ ಒಂದು ಸ್ಟೋರಿ ಮಾಡ್ತಾರೆ. ಅದಕ್ಕೆ ಸ್ಟೋರಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಎರಡು ಕೋಟಿ ರೂಪಾಯಿ ಆಫರ್ ಬರುತ್ತೆ. ಅದು ಯಾರು ತಗಲಾಕೊಂಡಿರ್ತಾರೋ ಅವ್ರೇನ್ ಮಾಡ್ತಾರೆ, ಆ ಸುದ್ದಿ ಸಂಬಂಧಪಟ್ಟಂಗೆ ನಿನ್ಗೆ ಎರಡು ಕೋಟಿ ರೂಪಾಯಿ ಬಿಡ್ತೀನಪ್ಪ, ಕೊಡ್ತೀನಿ, ಅದು ಸ್ವಲ್ಪ ಏನೋ ವ್ಯವಸ್ಥೆ ಮಾಡ್ಕೊಂಬಿಡು, ಸುದ್ದಿ ಪ್ರಕಟ ಮಾಡಬೇಡ ಅಂತ ಹೇಳ್ತಾರೆ. ಆದ್ರೆ ಅವರು ಅಜ್ಜ ಮಾಡಿ ಕುಟ್ಟಪ್ಪನವರು ಪ್ರಾಮಾಣಿಕ ವ್ಯಕ್ತಿ. ಇವತ್ತು ಸಹ ಅವ್ರು ಇಲ್ಲ ನಾನು ಮಾಡೇ ಮಾಡ್ತೀನಿ ಸ್ಟೋರಿ ಮಾಡ್ತಾರೆ. ಸ್ಟೋರಿ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಅದಕ್ಕೆ ಕ್ರಮನೂ ಆಗುತ್ತೆ, ಶಿಕ್ಷೆನೂ ಆಗುತ್ತೆ. ಆ ಸಂದರ್ಭದಲ್ಲಿ ಅದೇ ಪತ್ರಿಕೆಯ ಅಧ್ಯಕ್ಷ ಇವರಾದಂತಹ ನಮ್ಮ ಇವರು we are L ಅಧ್ಯಕ್ಷರು ವಿಜಯ್ ಸಂಕೇಶ್ವರ್ ಅವರು ಅವರನ್ನು ಕರೆಸಿ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ.
ಹ್ಮ್
ಅಂತ ಪತ್ರಕರ್ತರು ಇದ್ದಾರೆ. ನಾವು ಬರೀ ನಾವು ಇವು ದುಡ್ಡು ತಗೊಂಡ್ ಮಾಡೋ ಅಂತ ಪತ್ರಕರ್ತರನ್ನೇ ನಾವು ಇದಾಗಿ ಉದಾಹರಣೆ ತಗೊಳ್ಬಾರ್ದು.
ಸರ್, ನಾನು ನಾನ್ ನಾನು ಯೋಚನೆ ಮಾಡಿ ನಾನ್ ಮಾತಾಡ್ತಾ ಇರೋದು ಅದೇ, ನಾನ್ ಕೇಳ್ತಾ ಇರೋದು ಅದನ್ನ ಏನಂತ, ಪತ್ರಕರ್ತ ಹಾದಿ ತಪ್ಪಿದ್ರೆ ನೋಡಿ ಅದು ಅದ್ಭುತವಾದ ಕೆಲಸ ಅವ್ರು ಮಾಡಿದ್ದು. ಎರಡ್ ಕೋಟಿ ದುಡ್ಡು ಬೇರೆ, ಎರಡು ಲಕ್ಷದ ಬಹುಮಾನ ಐತಲ್ಲ, ಅದು ಇನ್ನೂರು ಕೋಟಿ ಮೀರಿದಂತದ್ದು ಸರ್.
ಹೌದು, ಅದು ದುಡ್ಡು ಮುಖ್ಯ ಆಗೋದಿಲ್ಲ, ಒಬ್ಬ ಪತ್ರಕರ್ತನ ವಿಶ್ವಾಸ ಮತ್ತೆ ಪ್ರಾಮಾಣಿಕತೆ ಮುಖ್ಯ ಆಗುತ್ತೆ ಇಲ್ಲಿ.
ಸತ್ಯಕ್ಕೆ ಹೌದು, ಖಂಡಿತ. ಅದು ಅದು ತಪ್ಪಿದ್ರೆ ಏನಾಗುತ್ತೆ ಅಂತ ಸಮಾಜನೇ ಹಾಳಾಗೋಗುತ್ತೆ ನೋಡಿ.
ತಪ್ಪಿದ್ರೆ ಸಮಾಜನೇ ಹಾಳಾಗೋಗುತ್ತೆ. ಹೌದು.
ಇದು ನಮ್ಮ ಪ್ರಾಬ್ಲಮ್ಮು. ನಾವು ನಮ್ಮ ಕೆಲಸ ಮಾಡ್ಬೇಕಾದ್ರೆ ನಮ್ಮಲ್ಲಿ ಬದ್ಧತೆ ಇರ್ಬೇಕು, ನಮ್ಮ ಆತ್ಮಸ್ಥೈರ್ಯ, ನಮ್ಮನ್ನ ನಾವು ಕಾಪಾಡ್ಕೊಳೋದು ನಮಗಾಗಿ ಅಲ್ಲ, ಸಮಾಜಕ್ಕಾಗಿ ನಾವು ದುಡಿತಾ ಇದ್ದೀವಿ ಅನ್ನೋ ಒಂದು ತಾಕತ್ತು ನಮ್ಮ ಎದೆ ಒಳಗೆ ಇಟ್ಕೊಂಡು ನಾವು ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ನೋಡಿ, ನೀವು ಏನೆಲ್ಲ ಮೀಡಿಯಾಗಳನ್ನ ನೋಡ್ತಾ ಅದನ್ನೇ ಸತ್ಯ ಅಂತ ಹೇಳಿ ನಂಬಿ ನಿಮ್ಮ ನಿರ್ಧಾರಗಳನ್ನ ನೆಚ್ಚಿಕೊಂಡು ನೀವು ನಿಮ್ಮ ಬದುಕನ್ನ, ಎಷ್ಟೋ ಜನ ಬದುಕನ್ನ ಕಳ್ಕೊಂತಾ ಇದ್ದಾರೆ ಇವತ್ತಿನ ರಾಜಕಾರಣದ ವ್ಯವಸ್ಥೆಗಳು, ಇವತ್ತಿನ ಸುದ್ದಿ ವಿಚಾರಗಳು, ಇದನ್ನ ನಂಬಿ ತಮ್ಮ ಸರ್ ಊರುಗಳಲ್ಲಿ ಒಡೆದಾಡ್ಕೊಂಡು ಜೈಲುಗಳು ಸೇರ್ಕೊಂಡು ಕೋರ್ಟು ಕೇಸು ಅಲಿತಾ ಇದ್ದಾರೆ. ಅದ್ರಲ್ಲಿ ಎಷ್ಟು ಸತ್ಯ ಐತೆ ಸುಳ್ಳೈತೆ ಅನ್ನೋದು ಅವ್ರು ವಿಮರ್ಶೆ ಮಾಡೋಕ್ಕೂ ಸಹ ಹೋಗಿಲ್ಲ.
ಈಗ ಏನಾಗಿದೆ, ನಕಲಿ ಪತ್ರಕರ್ತರು, ವಸೂಲಿ ಪತ್ರಕರ್ತರು ಅವರು ಇದ್ದಾರೆ.
ಖಂಡಿತ
ಈಗ ಅಸಲಿ ಪತ್ರಕರ್ತರ ಜೊತೆ ನಕಲಿ ಪತ್ರಕರ್ತರು ಮತ್ತೆ ವಸೂಲಿ ಪತ್ರಕರ್ತರು ಅವರು ಇದ್ದಾರೆ. ಅವ್ರನ್ನ ನಿಯಂತ್ರಣ ಮಾಡಬೇಕಾದ್ದು ಸರ್ಕಾರ. ಒಬ್ಬ ಪತ್ರಕರ್ತನ ಏನಾಗುತ್ತೆ, ಸ್ವತಂತ್ರವಾದ ಒಂದು ಹಕ್ಕನ್ನ ಕೊಟ್ಟಿದೆ ಮೊದ್ಲಿಂದಾನು.
ಸ ಖಂಡಿತ ಹೌದು.
ಈಗ ಅದನ್ನೇನಾಗುತ್ತೆ, ನಮ್ಮ ಸ್ವತಂತ್ರನ ಹಕ್ಕನ್ನ ನಮ್ಮನ್ನ ಇದ್ ಮಾಡ್ತೀರಾ ಅಂತ ಹೇಳಿ ಅದ್ರ ಮೇಲೆ ಕೇಸ್ ಹಾಕ್ತಾರೆ.
ಹಾ
ಆ ಪರಿಸ್ಥಿತಿ ಅವಳಿಗೆ.
ಅಲ್ಲ, ನಾನ್ ಹೇಳೋದೇನಂದ್ರೆ ಸರ್, ನಾವು ನಮ್ಮ ಪ್ರಾಮಾಣಿಕವಾಗಿ ನಮ್ಮ ಆತ್ಮಸಾಕ್ಷಿಗೆ ನಾವು ಮಾತಾಡೋದಾದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಅಲ್ಲಿ ಏನು ಸತ್ಯ ನಡೆದಿದೆ, ಏನು ಅಸತ್ಯ ನಡೆದಿದೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಕೆಲವೊಂದು ಚೌಕಟ್ಟುಗಳು ಎಲ್ಲರಿಗೂ ಗೊತ್ತಿದ್ದಂಗೆನೆ ನಾವು ಆ ಚೌಕಟ್ಟು ಮೀರಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಈಗ ಲಂಚ ಕೊಡ್ತಾರೆ ಬರೀತಾರೆ ಅಂತ ಹೇಳ್ತೀರಲ್ವಾ, ಲಂಚ ಕೊಡೋನೆ ಆ ಕಂಪ್ಲೇಂಟ್ ಕೊಡ್ಲಿ, ಯಾಕೆ ಕೊಡ್ತಾನೆ ದುಡ್ಡು?
ಹಾ ಹಾ
ದುಡ್ಡು ಯಾಕೆ ಕೊಡ್ತಾನೆ?
ಹಾ
ಈಗ ಭ್ರಷ್ಟಾಚಾರ, ಭ್ರಷ್ಟ ಅವನು ಭ್ರಷ್ಟನೇ ಅಲ್ವಾ, ದುಡ್ಡು ಯಾಕೆ ಕೊಡ್ತಾನೆ?
ಹೌದು,
ನಂದ್ ಹಿಂಗ್ ಬರಿ ಹೆಂಗ್ ಬರಿ ಅಂತ ಕೊಡ್ಬೇಡ, ನೀನು ಹೋಗಿ ಕಂಪ್ಲೇಂಟ್ ಕೊಡು. ನಾನ್ ಹೇಳೋದು ಅವ ಇವಾಗ ನಿಮ್ಮ ಸಾಮಾನ್ಯ ಜನಗಳಲ್ಲೂ ಇದೆ ತಾನೇ ಪ್ರಾಬ್ಲಮ್, ಪತ್ರಕರ್ತರ ಮೇಲೆ ಯಾಕೆ ಹೊರಿಸ್ತೀರಾ?
ಅದೇ ಅದೇ ಹಾ ಹೌದು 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 ಹೌದು. ಪತ್ರಕರ್ತ ಲಂಚ ತಗೊಳೋದಕ್ಕೆ ಕೆಲಸ ಮಾಡ್ತಾನೆ ಅನ್ನೋದಲ್ಲ ನಮ್ಮ ಧ್ಯೇಯ. ಪತ್ರಕರ್ತ ತಪ್ಪಿದ್ರೆ ಸಮಾಜ ಹೆಂಗ್ ಹಾಳಾಗ್ತದೆ ಅನ್ನೋದು ನನ್ನ ಅಲ್ವಾ ಸರ್?
ಅದು ಸತ್ಯವಾಗ ಸತ್ಯ ಅದು.
ಸರ್ ಎಲ್ ನೋಡಿ, ನಾವು ಈಗ ಲಂಚ ತಾಂತಾನೆ ಅನ್ನೋದನ್ನ ನೇರವಾಗಿ ನೋಡಿ ಅದನ್ನ ಯಾರು ಸಾಕ್ಷಿ ಸಮೇತ ತಂದು ಕೋರ್ಟಿಗೆ ಕೊಟ್ಟು ಮಾಡುವಂತದ್ದು ಎಲ್ಲೂ ಆಗೋದಿಲ್ಲ.
ಹೌದು,
ಅದು ಆತ್ಮಸಾಕ್ಷಿ ಮಾಡುವಂತ ಕೆಲಸ ಇದೆಲ್ಲ. ನಾವೆಲ್ಲ ಸಮಾಜಕ್ಕೆ ಕೆಲಸ ಮಾಡ್ತಾ ಇರುವಂತದ್ದು ಇದು. ಇದು ನನ್ನ ವೈಯಕ್ತಿಕ ನಾನೇನೋ ಕಂಪ್ನಿ ಮಾಡ್ಕೊಂಡೆ, ನಂದೇನೋ ತೋಟ ಐತೆ, ನಾನ್ ಮಾಡ್ದೆ ಅನ್ನೋದಲ್ಲ ಇದು.
ಎರಡು ರೀತಿಯ ಪತ್ರಕರ್ತರಿದ್ದಾರೆ. ಒಂದೇನು ಅಂತಂದ್ರೆ ಇವತ್ತಿಗೂ ಪ್ರಾಮಾಣಿಕತೆ ರೂಢಿಸ್ಕೊಂಡಿರುವಂತ ಪತ್ರಕರ್ತರಿದ್ದಾರೆ.
ಪ್ರಾಮಾಣಿಕ ಇದ್ದಾರೆ.
ಆದ್ರೆ ಕೆಲಸ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಈ ಸರ್ಕಾರಿ ವಲಯದಲ್ಲಿ ಪ್ರಭಾವಿ, ಸಂಸ್ಥೆಗಳ ಪ್ರಭಾವಿ, ಅವ್ರೇನ್ ಮಾಡ್ತಾರೆ, ಶಾಮೀಲಾಗಿ ಈಗ ಈ ಪತ್ರಕರ್ತ ಅವ್ರು ಹೇಳ್ದಂಗೆ ಬರಿಬೇಕಾಗತ್ತೆ. ಈಗ ಯಾವ್ದೋ ಒಂದು ಅಧಿಕ ಸಿ ಎಂ ವಿರುದ್ಧ ಬರೀತಾರೆ, ಅಧಿಕಾರಿ ವಿರುದ್ಧ ಬರೀತಾರೆ, ಇನ್ನೊಬ್ಬ ಡಿ ಸಿ ಎಂ ವಿರುದ್ಧ ಬರೀತಾರೆ. ನೇರ ಅಲ್ಲಿಂದ ಸಂಸ್ಥೆಗೆ ಫೋನ್ ಹೋಗುತ್ತೆ, ಅವರು ತರಾಟೆ ತಗೋತಾರೆ. ಅವ್ರಿಗೇನೋ ಒಂದು ಉದ್ದೇಶ ಇರ್ಬೋದು, ಇನ್ನೇನೋ ಒಂದಿರುತ್ತೆ, ಸರ್ಕಾರದ ಏನೋ ಇರುತ್ತೆ. ಹಾಗಾಗಿ ಈ ಪತ್ರಕರ್ತ ಬರೆಯುವಂತ ಪತ್ರಕರ್ತರಿಗೆ ಇವೆಲ್ಲ ವಶೀಲಿಗಳಿಂದ ಪ್ರಭಾವದಿಂದ ದೂರ ಇರಬೇಕು, ಮುಕ್ತ ಆಗ್ಬೇಕು. ಅದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇವತ್ತು ಒಳ್ಳೆ ಪತ್ರಕರ್ತ ಅನ್ಸ್ಕೊಂಡು ನಾಳೆ ಕೆಲಸ ಕಳ್ಕೊತಾನೆ, ಹಾಗಾಗಿದೆ.
ಹಾಗಾಗಿದೆ ಇವತ್ತಿನ ಪರಿಸ್ಥಿತಿ ಆಗಿದೆ.
ಹೌದು.
ನೋಡಿ, ಇದು ನೋವಿನ ಸಂಗತಿ. ನಾವೆಲ್ಲ ಭಾರತದವರು ಸತ್ಯ, ಧರ್ಮ, ನಿಷ್ಠೆ ಅಂತ ಮಹಾ ಆದರ್ಶಗಳನ್ನ ಇಟ್ಕೊಂಡು ಆದರ್ಶ ಪುರುಷರನ್ನ ಆರಾಧಿಸ್ಕೊಂಡು ಬೆಳೀತಾ ಇರೋರು. ಆದ್ರೆ ಇಲ್ಲಿ ಸತ್ಯವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೇನೆ ನಮಗೆ ಪ್ರತಿನಿತ್ಯ ಬೇಕಾದಂತಹ ಅನೇಕ ಕ್ಷೇತ್ರಗಳಲ್ಲಿ ಅವಕಾಶಗಳಿಲ್ಲ. ಇದು ಇದು ನಮ್ಮ ದೊಡ್ಡ ಸಮಸ್ಯೆ. ಈ ಸಮಸ್ಯೆಗಳ ಮೂಲ ಯಾವುದು? ದಯವಿಟ್ಟು ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು ಸರ್. ಈ ಈ ಸಮಸ್ಯೆಗಳನ್ನ ಮೀರಿ ಕೆಲಸ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಇದೆಯಾ ಅಥವಾ ಇಲ್ವೇ ಇಲ್ವಾ ಅಂತ?
ಇವತ್ತು ಇವತ್ತಿನ ದಿನಮಾನಗಳಲ್ಲಿ ಪತ್ರಕರ್ತ ತುಂಬಾನೇ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಹೌದು
ಮೊದಲನೇದಾಗಿ ನಮ್ಮ ನೌಕರಿಗೆ ಭದ್ರತೆ ಇಲ್ಲ, ಒಂದು ಕುಟುಂಬ ಪಿಂಚಣಿ ಇಲ್ಲ.
ಹೌದು.
ಮೊದಲನೇದಾಗಿ ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಮೊದಲು ಒಂದು ನೇಮಕಾತಿ ಅಂತ ಮಾಡ್ಕೊಳ್ತಿದ್ರು ಯಾವುದೇ ಒಂದು ಕಂಪನಿ, ಒಂದು ಸಂಸ್ಥೆ, ಒಂದು ಟಿವಿ, ಪೇಪರ್ ಎಲ್ಲದರಲ್ಲೂ. ಇವತ್ತು ನಮ್ಮನ್ನ ಏನ್ ಇದಾಗಿ ತಗೊಳ್ತಾರೆ, ಏನಂತಾರೆ, ಹೊರಗುತ್ತಿಗೆ
ಹೊರಗುತ್ತಿಗೆ ನೌಕರರು,
ಹ್ಮ್ ಹ್ಮ್
ಅಲ್ಲ,
ನೌಕರರಾಗಿ ತಗೊಳ್ತಾ ಇದ್ದಾರೆ.
ಹ್ಮ್ ಹೌದು.
ಅನೇಕ ಕಡೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ,
ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾ ಇಲ್ಲ, ಹೊರಗುತ್ತಿಗೆಯಾಗಿ ತಗೊಳ್ತಾರೆ. ತಗೊಂಡಂತ ಸಂದರ್ಭದಲ್ಲಿ ನಿಮ್ಮನ್ನ ಯಾವ ಆಕಸ್ಮಿಕ ಅವ್ರು ಬಂದಾಗ ಓನರ್ ಸಂಪ ಇವ್ರು ಓನರ್ ಯಾರನ್ನ ಬಂದ ಎಂ ಡಿ ಯಾರನ್ನ ಬಂದಂತ ಸಂದರ್ಭದಲ್ಲಿ ಅವ್ರು ಬಂದಿದ್ಕೊಂಡು ನಿಂತ್ಕೊಂಡಿದ್ರೆ ಅದೇ ಒಂದು ಇದನ್ನ ತಗೊಂಡಿರೋಂಥವು ಕಿತ್ತಾಕಿ ಅಶಿಸ್ತು ಅಂತ
ಅಶಿಸ್ತು ಅಂತ ಕೆಲಸ ತೆಗಿತಾರೆ.
ಹಾ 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 ಸರ್, ಇದು ಇದು ವಿಚಾರ ಮಾಡ್ಬೇಕಾದ್ದು.
ಕಿತ್ತಾಕಿರೋಂಥವು ಇದಾವೆ. ಜೊತೆಯಲ್ಲಿ
ಯಾರೇ ಒಬ್ಬ ಸ್ವಾಭಿಮಾನ ಇರೋ ವ್ಯಕ್ತಿ ಯಾರಿಗೂ ಬಗ್ಗಲ್ಲ ಸರ್. ಸತ್ಯವಾಗಿ ಬಾಳ್ತಾ ಇರೋ ವ್ಯಕ್ತಿ, ಸತ್ಯನೇ ನಂಬಿ ದೃಢವಾಗಿ ಬರ್ತಿರೋ ಅವನ್ ಯಾಕೆ ಸರ್ ಅವ್ನ್ ಕೆಲ್ಸಕ್ಕೆ ಶರಣಾಗ್ತಾ ಇರ್ತಾನೆ? ಇದು ಇದು ನೋಡಿ, ದೊಡ್ಡ ಸಮಸ್ಯೆ ಇದು. ಇದು ನಾವೆಲ್ಲರೂ ಗಮನ ಇಟ್ಸ್ಕೊಬೇಕು. ಒಬ್ಬ ಪ್ರಾಮಾಣಿಕ ವ್ಯಕ್ತಿನ, ದಕ್ಷ ವ್ಯಕ್ತಿನ, ಸತ್ಯವಾಗಿ ದುಡಿತಾ ಇರೋಂಥ ವ್ಯಕ್ತಿನ ಅವನ್ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾದ್ರೆ ಅವನೆಲ್ಲೋ ಇಂಥ ಸಣ್ಣದು ನಾನ್ಸೆನ್ಸ್ ಇದು. ಇಂಥದ್ರಿಂದ ಹಾ
ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೆ ಬಿಡಕ್ ಸಾಧ್ಯನೇ ಇಲ್ಲ ಈಗಿನ ದಿನ ದಿನಗಳಲ್ಲಿ. ನಾನ್ ಕಂಡಿರೋ
ಹೌದು
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂತಹ ಒಬ್ಬ ಪತ್ರಕರ್ತ ನನಗಂತೂ ಕಣ್ಣಿಗೆ ಕಂಡೇ ಇಲ್ಲ ಈ ಇತ್ತೀಚೆಗೆ.
ಸರ್, ಇದಕ್ಕೆಲ್ಲ ಯಾರು ಹೊಣೆ?
ಅಲ್ಲಲ್ಲ, ಪರಿಸ್ಥಿತಿ,
ಅಲ್ಲಲ್ಲ, ಇದು
ಪರಿಸ್ಥಿತಿ ಕೇಳಿ,
ವ್ಯವಸ್ಥೆ.
ಇದು ನಮ್ಮ ದೊಡ್ಡ ಸಮಸ್ಯೆ.
ವ್ಯವಸ್ಥೆ, ಪರಿಸ್ಥಿತಿ
ಯಾರು ಹೊಣೆ?
ವ್ಯವಸ್ಥೆ, ಪರಿಸ್ಥಿತಿ.
ಪರಿಸ್ಥಿತಿ ಹೊಣೆ. ಈಗ ಏನಾಗಿದೆ, ಇವರ ಆವಾಗಲೇ ಪ್ರಕಾಶ್ ಅವರು ಹೇಳಿದಾಗೆ ಮೊದಲು ಒಂದು ಸಾಮಾಜಿಕ ಕಳಕಳಿಯಿಂದ ಪತ್ರಕರ್ತರಾಗ್ತಿದ್ವಿ.
ಖಂಡಿತ
ಇವತ್ತು ಜೀವನ ಬುತ್ತಿಗೋಸ್ಕರ ಪತ್ರಕರ್ತ ಆಗ್ತಾ ಇದ್ದೇವೆ. ಈಗ ಡಿಗ್ರಿ ಮಾಡಿ ಬರ್ತೀರಿ, ಈಗ ಪತ್ರಿಕೋದ್ಯಮ ಓದ್ಬಿಟ್ಟು ಬರ್ತೀರಿ.
ಅದ್ ಅಲ್ಲ
ಈ ಪತ್ರಿಕೋದ್ಯಮ ಓದ್ ಬಂದವ್ರಿಗೆ ನಿಮ್ಗೆ ಪತ್ರಿಕೋದ್ಯಮದಲ್ಲೇ ಕೆಲಸ ಮಾಡ್ಬೇಕು. ಇದು ಒಂದು ಬಾವಿ, ಇದು ಏನಿದೆ ನಮ್ದು ಪತ್ರಿಕೋದ್ಯಮ ಏನಿದೆ ಸಣ್ಣ ಬಾವಿ. ಆ ಸಣ್ಣ ಬಾವಿ ಒಳಗಡೆನೆ ಕೆಲಸ ಮಾಡ್ಬೇಕು ನೀವು. ಆಗ ಆ ಒಂದು ಬಾವಿ ಒಳಗೆ ನಿಮ್ಮ ಒಂದು ಎಲ್ಲಾ ಬಿ ಒಂದು ಮುಷ್ಟಿಗಳಲ್ಲಿ, ನಾವು ಬಿಗಿ ಮುಷ್ಟಿಗಳಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ನೀವು ಕೆಲಸ ಕಳ್ಕೊಳ್ಬೇಕಾಗತ್ತೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇವಾಗ ಹೋಗ್ತಾರೆ, ಇವಾಗ ಹೇಳ್ತಾರೆ ಓನರ್ ಹೋಗಿ, ನೋಡಪ್ಪ ಅಲ್ಲೊಂದ್ ಸ್ವಲ್ಪ ಏನೋ ಹೇಳಿದೀನಿ, ವ್ಯವಸ್ಥೆ ಮಾಡಿದೀನಿ, ಹೋಗಿ ತಗೊಂಬಂದ್ಬಿಡಪ್ಪ.
ಇದು ಹೆಂಗಾಗುತ್ತೆ ಮಾಡ್ಬೇಕಪ್ಪ, ಇಲ್ಲಾಂದ್ರೆ ಪತ್ರಿಕೆ ನಡೆಸ್ಬೇಕಲ್ಲಪ್ಪ ನಾನು. ನೀವು ಆ ಮುಖ ನೋಡ್ತೀರಾ, ಅಲ್ಲಪ್ಪ ನಿನಗೆ ಸಂಬಳ ಕೊಡ್ಬೇಕು, ಹಾ ಅಲ್ಲಿ ಗುಮಾಸ್ತ ಕೆಲಸ ಕೊಡ್ಬೇಕು, ಕಂಪ್ಯೂಟರ್ ಆಪರೇಟರ್ ಕೊಡ್ಬೇಕು, ಟಿ ಕ್ಯಾಮರಾಮನಿ ಕೊಡ್ಬೇಕು, ಹಾ ಎಲ್ಲಪ್ಪ ತರ್ಲಿ ನಾನು? ಬರೀ ಟಿವಿ ಹಾಕೋ ವ್ಯವಸ್ಥೆ ಮಾಡಕ್ಕಾಗತ್ತಾ?
ಹೌದು,
ಯಾಕೆಂದ್ರೆ ನಾವು ಓನರ್ಗಳದ್ದು ಅರ್ಥ ಮಾಡ್ಕೊಳ್ಬೇಕು. ಈಗ ಪತ್ರಿಕೆ ಇಲಾಖೆ, ಪತ್ರಿಕೆಗೆ ಆಗ್ಲಿ ಒಂದು ಟಿವಿ ಚಾನೆಲ್ ನಡೆಸ್ಲಿಕ್ಕೆ ಆಗಾದ್ರೆ ಬಂಡವಾಳ ಬೇಕು. ಈ ಒಂದು ಬಂಡವಾಳ ಅಂತ ಅಂದಾಗ ಒಂದು ಪತ್ರಿಕೆಗೆ ಒಂದು ಕೇಳ್ತೀನಿ, ಹೇಳ್ತೀನಿ ಕೇಳಿ. ಒಂದು ಪತ್ರಿಕೆ ನಮ್ಮ ನಾನು ನಾನು ಕೆಲಸ ಮಾಡ್ತಾ ವಿಜಯ ವಿಜಯ ಕರ್ನಾಟಕ ಪತ್ರಿಕೆ ನಮ್ಮದು ಇಪ್ಪತ್ತೆಂಟರಿಂದ ನಾ ಮೂವತ್ತೆರಡು ರೂಪಾಯಿವರೆಗೂ ಒಂದು ಪತ್ರಿಕೆ ಪ್ರಿಂಟ್ ಅಂಡ್ ಇದು ರೆಡಿ ಆಗ್ಲಿಕ್ಕೆ ಬರುತ್ತೆ.
ವೆಚ್ಚ
ಒಬ್ಬ ರಿಪೋರ್ಟ್ರಿಂದ ಹಿಡಿದು ಅದು ಪ್ರಿಂಟಿಂಗ್ ಹೋಗಿ ಸರ್ಕ್ಯುಲೇಷನ್ ಹೋಗಿ ಎಲ್ಲ ಸೇರಿ ಅಷ್ಟು ಬರುತ್ತೆ, ಇಪ್ಪತ್ತೆಂಟರಿಂದ ಮೂವತ್ತೆರಡು ರೂಪಾಯಿ. ನಾವೆಷ್ಟು ಕೊಡ್ತೀವಿ ಒಂದು ಪತ್ರಿಕೆ
ಐದು ರೂಪಾಯಿ.
ಐದು ರೂಪಾಯಿ.
ಐದು ರೂಪಾಯಿ ಆರು ರೂಪಾಯಿ ಅಷ್ಟೆ.
ಅಲ್ವಾ ಕೊಡ್ತೀವಿ. ಆ ಐದು ರೂಪಾಯಿ ಆರು ರೂಪಾಯಿನ ತೆಗಿಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು?
ಸರ್ ನೀವ್ ಹೇಳೋದ್ ನಾನು ಒಪ್ಕೊಂತೀನಿ.
ಅಲ್ಲಲ್ಲ, ಏನ್ ಮಾಡ್ಬೇಕು?
ಅಲ್ಲಲ್ಲ, ಪತ್ರಿಕೆದಾಯ್ತು ಈಗ ಸರ್.
ಜಾಹೀರಾತುಗಳು.
ಜಾಹೀರಾತು ಹಿಡಿಬೇಕು.
ನಾನ್ ಹೇಳ್ತೀನಿ, ಒಂದು ಒಂದ್ ಒಂದ್ ವ್ಯವಸ್ಥೆ ನಡಿಬೇಕು ಖಂಡಿತ. ಅದಕ್ಕೆ ಅಂತರ್ದೇ ಆದಷ್ಟು ನಾವು ಸವಲತ್ತುಗಳನ್ನ ಕೊಡಬೇಕು ಸರ್. ಅಷ್ಟಕ್ಕೆ ದುಡಿದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅಷ್ಟು ದುಡಿಮೆಗೆ ನಷ್ಟ ಆಗೋದಿಲ್ಲ ಸರ್. ಆದ್ರೆ ನೀವು ಪ್ರತಿಯೊಬ್ಬ ಮಾಲೀಕನನ್ನು ನೋಡಿ, ಬೆಂಗಳೂರಲ್ಲಿ ಅಂತಸ್ತಿನ ಮೇಲೆ ಅಂತಸ್ತು, ಯಾವ್ದೋ ಹಳ್ಳಿ ಕಡೆಯಲ್ಲಿ ಕೃಷಿ ಜಮೀನುಗಳೆಲ್ಲ ಇವತ್ತೆಲ್ಲ ವರ್ಗವಾಗ್ತಾ ಇದೆ, ಅನ್ನ ಬೆಳೆಯೋನಿಲ್ಲ ಇವತ್ತು. ಇದೆಲ್ಲ ಎಲ್ಲಿ ಬರ್ತಾ ಇದೆ ಸರ್? ಇದೆಲ್ಲ ಬೇಕಾ ಸರ್? ಇದರಿಂದ ಬೇಕಾ ದುಡಿಮೆ ಅಂತ ನಾನ್ ಕೇಳೋದು. ಇದು ಸಮಸ್ಯೆ ಅಲ್ವಾ ಸರ್ ಇದು? ಇದರಿಂದ ನೀವು ದುಡ್ದು ನೀನ್ ಹಂಗ ಮಾಡ್ಕೋಬೇಕಾ?
ಅಲ್ಲ, ಇಲ್ಲಿ ಏನು ಅಂದ್ರೆ ಪತ್ರಿಕೋದ್ಯಮ ಇತರ ಕ್ಷೇತ್ರಗಳ ತರ ಅದು ಉದ್ಯಮ ಆಗಿದೆ. ದುಡಿತಾ ಇರೋರು ಒಂದು ವರ್ಗ, ಅದನ್ನ ನಿರ್ವಹಣೆ ಮಾಡ್ತಿರೋರು ಮಾಲೀಕರು ಇನ್ನೊಂದು ವರ್ಗ. ಸೊ ಅವ್ರು ಬೆಳೀತಿದ್ದಾರೆ, ಇವರು ಹಾಗೆ ಉಳಿತಿದ್ದಾರೆ. ಯಾಕೆ ಕಾರಣ ಅಂತಂದ್ರೆ ಪತ್ರಕರ್ತರಿಗೆ ಯಾವುದೇ ರೀತಿ ಸೇವಾ ಭದ್ರತೆ ಆವಾಗಲೇ ಹೇಳಿದ್ರೆ
ನೋಡಿ, ಇದು ಇದು ದೊಡ್ಡ ಸಮಸ್ಯೆ ಇದು. ಪ್ರಾಮಾಣಿಕತೆ ಇದೆ, ದುಡಿಯೋ ಶಕ್ತಿ ಇದೆ, ಭದ್ರತೆ ಇಲ್ಲ. ಪತ್ರಕರ್ತನಿಗೆ ಭದ್ರತೆ ಇಲ್ಲ. ಅವನ ಜೀವನದ ಭದ್ರತೆಗಾಗಿ ಯಾವುದಕ್ಕೋ ಸಿಕ್ಕೊಂಡು ಸಂಕೋಲೆ ಮಾಡ್ಕೊಂಡು ಆ ಸಮಸ್ಯೆಗಳಲ್ಲಿ ನರಳಾಡ್ತಾನೆ ಬದುಕು ಮಾಡ್ಕೊಬೇಕಾಯ್ತೆ. ಆತ್ಮವಂಚನೆ ಮಾಡ್ಕೊಂಡು ಬದುಕ್ತಾ ಇದ್ರಿ ನೀವು. ಏನಕ್ಕೆ ಭದ್ರತೆ ಇಲ್ಲ?
ಸೇವಾ ಭದ್ರತೆ ಇಲ್ಲ, ಜೊತೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ನಾನೊಂದು ಸ್ವಂತ ಪತ್ರಿಕೆ ಮಾಡೋಣ, ಸಾಮಾಜಿಕ ಕಳಕಳಿಕೆಯಿಂದ ಕೆಲಸ ಮಾಡೋಣ ಅಂದ್ರೆ ಇವತ್ತಿನ ದಿನ ಏನಾಗಿದೆ, ಒಂದು ಸಾವಿರ ಪ ಒಂದು ಒಂದು ಮ್ಯಾಕ್ಸ್ ಸಣ್ಣದೊಂದು ಪ ಒಂದು ಎಂಟು ಪೇಜಿನ ಪೇಪರ್ ಮಾಡ್ಬೇಕು ಅಂದ್ರೆ ಒಂದು ಸಾವಿರ ಪ್ರಿಂಟ್ ಹಾಕ್ಸ್ಬೇಕು ಅಂದ್ರೆ ಪ್ರತಿಗಳನ್ನ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಬೇಕು.
ಹೌದು
ಆಮೇಲೆ ಕಚೇರಿ ಸಿಬ್ಬಂದಿ ಬೇಕು. ಇವತ್ತಿನ ನಮ್ಮ ಸರ್ಕಾರದ ಒಂದು ನಡಾವಳಿಗಳೇನಿದೆ, ಕಾನೂನುಗಳೇನಿದೆ, ಎಷ್ಟು ತಪ್ಪಾಗಿದೆ ಅಂತ ಹೇಳಿದ್ರೆ ಒಂದೊಂದು ಜಾತಿಗೆ ಒಂದೊಂದು ಕಾಯ್ದೆ ಯಾಕ್ರಿ ಮಾಡ್ಬೇಕಿದು? ಈಗ ನೋಡಿ, ಎಸ್ ಸಿಗಳಾದ್ರೆ ನಿನಗೆ ಒಂದೇ ವರ್ಷ ಪತ್ರಿಕೆಗೆ ನಿನಗೆ ಇದು ತಗೊಳ್ತಾರೆ, ಮಾನ್ಯತೆ ಕೊಡ್ತಾರೆ.
ಮಾನ್ಯತೆ.
ಬೇರೆ ಜಾತಿಯವರಾದ್ರೆ ಮೂರು ವರ್ಷ ಮೂರು ವರ್ಷ ಮಾಡಿ ಪತ್ರಿಕೆ ನಡೆಸಿ ಮಾಡೋ ವರ್ಷಕ್ಕೆ ಅವ್ನು ಸತ್ತೋಗ್ತಾನೆ. ಈ ಒಂದು ಕಾಯ್ದೆ ಪರಿಸ್ಥಿತಿ ಇಲ್ಲಿದೆ. ಪತ್ರಿಕೋದ್ಯಮ ಏನ್ ಉಳಿಸ್ತಾವ್ರೆ? ಮಾರಣ ಮಾಡಿ ಮರಣ ಮಾಡ್ತಾವ್ರೆ, ಹೋಮ ಮಾಡ್ತಾವ್ರೆ ನಮ್ಮನ್ನ.
ಹೌದು.
ಇವತ್ತು ಭಾರಿ ಕಷ್ಟ ಇದೆ ಪತ್ರಿಕೆಗಳಲ್ಲಿ. ಇವತ್ತು ಹೇಳ್ತೀರಿ, ಇವಾಗ ಪತ್ರಿಕೋದ್ಯಮ ಪತ್ರಕರ್ತರಿಗೆ ಸೌಲಭ್ಯಗಳು ಯಾವ್ದಿಲ್ಲ ಕೇಳಿ ಹೇಳ್ತೀನಿ. ಇವತ್ತು ಆರೋಗ್ಯ ಸಂಜೀವಿನಿ ಅಂತ ಹೇಳಿ ನಾವು ಎಲ್ಲ ಕಷ್ಟಪಟ್ಟು ಹೋರಾಟ ಮಾಡಿ ಒಂದು ಆರೋಗ್ಯ ಸಂಜೀವಿನಿ ಮಾಡಿಸಿದ್ವಿ ಸರ್ಕಾರದ ಮೂಲಕ. ಯಾರಿಗೆ? ಪತ್ರಕರ್ತರಿಗೋಸ್ಕರ. ಯಾರಿಗೆ ಕೊಡ್ತಾವ್ರೆ? ಬರೀ ಅಕ್ರೆಡಿಟೆಡ್ ಜರ್ನಲಿಸ್ಟ್. ಯಾಕೆ
ಮಾನದಂಡಗಳು ಬಹಳಷ್ಟು ಕಠಿಣ.
ಹ್ಮ್
ಒಂದು ಪತ್ರಿಕೆಯಲ್ಲಿ ಹತ್ತೇ ಜನನ ಅಕ್ರೆಡಿಟೆಡ್ ಜರ್ನಲಿಸ್ಟ್ ಇರೋದು, ಅವ್ರಿಗೆ ಮಾತ್ರ ಯಾಕೆ? ಮಿಕ್ದವ್ರೇನು ಪತ್ರಕರ್ತರಲ್ವಾ? ಒಳಗಡೆ ಕೂತ್ಕೊಂಡು ಒಬ್ಬ ಕ್ಯಾಮರಾಮನ್ ಇರ್ಬೋದು, ಒಬ್ಬ ಇನ್ನೊಬ್ಬ ಇರ್ಬೋದು, ಒಬ್ಬ ಸಂಪಾದಕೀಯ ಡೆಸ್ಕಲ್ ಕೆಲಸ ಮಾಡೋರು ಪತ್ರಕರ್ತರಲ್ವಾ? ಅವ್ರೇನ್ ಮಾಡ್ಬೇಕು? ಈ ಒಂದು ಕಾನೂನನ್ನ ಚೇಂಜ್ ಮಾಡಬೇಕು. ಅಂದ್ರೆ ನಮ್ಮ ಏನಿದೆ ಮಾನ್ಯತೆ ಇರತಕ್ಕಂತಹ ಎಲ್ಲಾ ಪತ್ರಿಕೆಗಳ ಎಲ್ಲಾ ಸಿಬ್ಬಂದಿಗೂ ಈ ಒಂದು ಆರೋಗ್ಯ ಸಂಜೀವಿನಿ ಇರ್ಬೋದು, ಆಮೇಲೆ ಇನ್ನೊಂದು ನಮ್ಗೆ ಪಿಂಚಣಿ ಇರ್ಬೋದು ಕೊಡಬೇಕು ಅಂತ ನಮ್ ಹೋರಾಟ ಮಾಡ್ತಾ ಇದ್ದೀವಿ. ಅದು ಮಾಡ್ಸೇ ಮಾಡಿಸ್ತೀವಿ. ಮೊದಲು ಬರೀ ಮೂರ್ ಸಾವಿರ ರೂಪಾಯಿ ಇತ್ತು ಪಿಂಚಣಿ, ಪತ್ರಕರ್ತರ ಪಿಂಚಣಿ ರಿಟೈರ್ಡ್ ಆದ ನಂತರದಲ್ಲಿ ಪಿಂಚಣಿ ಮೂರ್ ಸಾವಿರ ಇತ್ತು. ಮತ್ತೆ ಆಮೇಲೆ ಆರ್ ಸಾವಿರ ಮಾಡಿಸಿದ್ವಿ, ಮತ್ತೆ ಎಂಟು ಸಾವಿರ ಮಾಡಿಸಿದ್ವಿ, ಈಗ ಹದಿಮೂರು ಸಾವಿರ ಪತ್ರಕರ್ತರಿಗೆ ಸಿಗ್ತಾ ಇದೆ. ಯಾರಿಗೆ ಸಿಗ್ತಾ ಇದೆ? ಎಲ್ರಿಗೂ ಸಿಗ್ತಾ ಇಲ್ಲ.
ಹೌದು.
ಅದಕ್ಕೆ
ನಾನು
ಅದಕ್ಕೂ ಅದಕ್ಕೂ
ಕಠಿಣವಾದ ಮಾನದಂಡ
ಹ್ಮ್
ಸಹ ಕಠಿಣವಾದ
ನಾನು ಮಾನ್ಯ ರವೀಶ್ ಅವರಲ್ಲಿ ಬೇ ಒಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಾವು ಹೇಳ್ದಂಗೆ ಪತ್ರಿಕಾ ಉದ್ಯಮಕ್ಕೆ ಎಲ್ಲರೂ ಮುಖ್ಯ.
ಹಾ
ಸಂಪಾದಕರು, ಉಪಸಂಪಾದಕರು, ವರದಿಗಾರರು, ಪೇಜ್ ಡಿಸೈನ್ ಮಾಡೋರು, ಮುದ್ರಕರು, ಹೀಗೆಲ್ಲರ ಒಂದು ಟೀಮ್ ವರ್ಕಿಂದ ಆಗುತ್ತೆ. ಹಾಗೆ ಹವ್ಯಾಸಿ ಪತ್ರಕರ್ತರನ್ನು ಕೂಡ ತಾವು ಪರಿಗಣಿಸಬೇಕು. ನಮಗೂ ಆ ಎಲ್ಲ ಸೌಲಭ್ಯಗಳನ್ನ
ಸಿಗುತ್ತೆ.
ಅಲ್ಲ ಸರ್,
ಸಿಗೋ ಥರ ಮಾಡಬೇಕು. ಯಾಕಂದ್ರೆ ನಾವು ಪತ್ರಿಕೆಯ ಅವಿಭಾಜ್ಯ ಅಂಗವಾಗಿ ನಾವು ವರ್ಷಾನುಗಳ ಕಾಲ ಆ ಪತ್ರಿಕೆಗೆ ನಾವು ಸೇವೆ ಸಲ್ಲಿಸಿರ್ತೀವಿ.
ಅಲ್ಲ ಗುರುರಾಜ್ ಸರ್, ನನ್ನ ನನ್ನ ಒಂದು ಯೋಚನೆ ಪ್ರಶ್ನೆ ಏನಂದ್ರೆ, ನಿಮ್ಗೆ ಪತ್ರಕರ್ತರಿಗೆ ಇದ್ದಷ್ಟೇನೆ ಏನು ನಿರಂತರವಾಗಿ ಅದನ್ನೇ ವೃತ್ತಿ ಮಾಡ್ಕೊಂಡು ಮಾಡ್ತಾ ಇರೋರ್ಗೆ ಹವ್ಯಾಸಿ ಪತ್ರಕರ್ತರಿಗೂ ಆ ಒತ್ತಡಗಳು ಆ ಚೌಕಟ್ಟು ಇದೆಯಾ ಅಂತ?
ಖಂಡಿತ ನಮಗೂ ಆ ಒತ್ತಡಗಳಲ್ಲೇ ನಾವು ಇರ್ತೀವಿ.
ಹ್ಮ್
ಯಾಕಂದ್ರೆ ನಮಗೂ ಒಂದು ಡೆಡ್ಲೈನ್ ಅಂತ ಇರುತ್ತೆ. ನಾವು ಯಾವ್ದಾದ್ರು ಒಂದು ಅಂಕಣ ಒಪ್ಕೊಂಡಾಗ ಆ ನಿಗದಿತ ಸಮಯದೊಳಗಡೆ ಸಲ್ಲಿಸಬೇಕಾಗತ್ತೆ. ಅದಕ್ಕೆ ಹಲವಾರು ರೀತಿಯ ತಯಾರಿಗಳು ಮಾಡಿಕೊಂಡು ನಾವು ಅಧ್ಯಯನ ಅಧ್ಯಯನ ಪೂರ್ಣವಾಗಿ ಬರಿಬೇಕು.
ಅಲ್ಲ, ಅದು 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 ಸರಿ ಸರ್, ಅದು ಸರಿ. ನನ್ನ ಪ್ರಶ್ನೆ, ಯಾವುದೋ ಒಂದು ವ್ಯವಸ್ಥೆಯ ಒಂದು ಇದು ನಿಮಗೆ ಏರಿಕೆ ಇಲ್ಲ, ಇದು ಮಾಡಬೇಡ ತಗೋ, ಇದು ನಿಲ್ಸು.
ಖಂಡಿತ ಇರುತ್ತೆ.
ಹಾ ಹಾ
ಯಾಕೆಂದ್ರೆ ಆ ಪತ್ರಿಕೋದ್ಯಮದಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಎಡಪಂಥೀಯ ಧೋರಣೆ ಇರೋ ಪತ್ರಿಕೆಗಳಿದೆ, ಬಲಪಂಥೀಯ ಧೋರಣೆ ಇರೋ ಪತ್ರಿಕೆಗಳಿದೆ.
ಹ್ಮ್
ಸೊ ಆ ಪತ್ರಿಕೆಯ ಧೋರಣೆ ಆಶಯಕ್ಕೆ ತಕ್ಕನಾಗೆ ನಾವು ಬರಿಬೇಕು. ನಮಗೆ ಅಲ್ಲಿ ಮುಕ್ತವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಕಡಿಮೆ ಇರುತ್ತೆ. ಯಾಕಂದ್ರೆ ಆ ಪತ್ರಿಕೆ ಸ್ವರೂಪ, ಅದರ ಧೋರಣೆಗಳನ್ನು ನೋಡಿಕೊಂಡು ನಾವು ಅಂಕಣ ಬರಿಬೇಕಾಗತ್ತೆ. ಅವರ ವಸ್ತು ವಿಚಾರ ಇದ್ರ ಬಗ್ಗೆ ಕೂಡ ನಾವು ಗಮನ ಹರಿಸ್ಬೇಕಾಗತ್ತೆ.
ಅವರು ಇತ್ತೀಚೆಗೆ ಅದೇ ಅಂಥದ್ದೇ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರು. ಒಂದು ಯಾವುದೋ ಒಂದು ಪೌರಾಣಿಕ ಹಿನ್ನೆಲೆ ಒಂದು ಬರೀಬೇಕಾದ್ರೆ ಗುರುರಾಜ್ ಅವರು, ಅದು ನೀವು ಹೇಳ್ಬೋದಲ್ಲ ಅನುಭವ.
ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ಏನೋ ಒಂದು ಆ ಸಣ್ಣ ತಪ್ಪಾಗಿದ್ದಕ್ಕೆ ಅದೇ ಒಂದು ದೊಡ್ಡ ಪ್ರಮಾದವಾಗಿ ನನ್ನ ಮೇಲೆ ಒಂದು ಆರೋಪ ಕೂಡ ಹೊರಿಸಿದ್ರು. ಆದರೆ ಅದನ್ನು ನಾನು ನನ್ನ ಅಧ್ಯಯನದ ಹಿನ್ನೆಲೆ ಒಳಗೆ ನಾನು ಅದನ್ನು ಸರಿಪಡಿಸ್ಕೊಂಡೆ. ನನ್ನ ಅಧ್ಯಯನ ಸರಿಯಾಗಿದ್ದರಿಂದ ನಾನು ಬರೆಯೋ ಒಂದು ಶಬ್ದ, ಒಂದು ಒಂದು ಸಣ್ಣ ಒಂದು ಶಬ್ದ ಪ ಒಂದು ಪ್ರಮಾದದಿಂದ ಅದು ಏನೋ ಒಂದು ಭಾವನೆಗಳಿಗೆ ಧಕ್ಕೆ ಉಂಟಾಗಿತ್ತು ಅಂತೆಲ್ಲ ನನ್ನ ಮೇಲೆ ಆರೋಪ ಬಂತು. ಹಾಗಾಗಿ ಇಲ್ಲಿ ಏನಂದರೆ ನಾವು ಬಹಳ ಸೂಕ್ಷ್ಮವಾಗಿ ಬಹಳ ಎಚ್ಚರಿಕೆಯಿಂದ ನಾವು ಬಳಸುವಂಥ ಪದಗಳು, ಅದಕ್ಕೆ ಹೇಳೋದು ಆ ಭಾಷೆ ಭಾಷೆನ ಹೇಗೆ ತೊಡಗಿಸ್ಕೋತೀವಿ, ಖಡ್ಗಕ್ಕಿಂತ ಲೇಖನಿ ಹರಿತ ಅಂತಾರಲ್ಲ, ನಾವು ಅಷ್ಟು ಚೂಪಾಗಿ ನಾವು ಬರೆಯುವಂಥ ಶಬ್ದಗಳು ಓದುಗರ ಮನಸ್ಸಿನಲ್ಲಿ ನಾಟುತ್ತೆ. ಆಮೇಲೆ ಇದು ಅವಸರದ ಸಾಹಿತ್ಯ ಅಂತ ಕೂಡ ಒಂದು ಹೆಸರಿದೆ.
ಹಾ ಹಾ
ಯಾಕಂದ್ರೆ
ಹೌದು,
ಹೌದು
ಸಂತೆ ಹೊತ್ತಿಗೆ ಮೂರು ಮೊಳ ನೇಯ್ದು ಏನೋ ಒಂದು ಕೊಟ್ಬಿಟ್ಟು ನಾವು ಇದು ಮಾಡ್ತೀವಿ ಅಂತ. ಈಗ ಮೊದಲ ಇದು ವಿದ್ಯುನ್ಮಾನ ಮಾಧ್ಯಮದಲ್ಲಾದ್ರೆ ಆ ನೀರು ಹೊಟ್ಟೋಗ್ಬಿಡುತ್ತೆ, ಅದು ಅಲ್ಲಿಗಲ್ಲಿಗೆ ಜನ ಮರ್ತು ಬಿಡ್ತಾರೆ. ಇದು ಹಾಗಲ್ಲ, ವರ್ಷಾನುಗಟ್ಟಲೆ ದಾಖಲೆಯಾಗಿ ಉಳಿಯುತ್ತೆ. ಇದನ್ನ ಯಾರೋ ಒಂದು ಕೋರ್ಟು ಕಚೇರಿಯಲ್ಲಿ ಕೂಡ ಈ ವಾದ ನಿಲ್ಲತ್ತೆ, ಈ ಪತ್ರಿಕೆಯಲ್ಲಿ ಬಂದಿರೋ ಕಟಿಂಗ್ ಅಂತ ಹೇಳಿ ತೋರಿಸ್ತಾರೆ.
ಸರ್ ಹೌದು
ಆಮೇಲೆ ಇದನ್ನ ತುಂಬಾ ಜನ ಓದ್ತಾರೆ. ಆಮೇಲೆ ಭಾಷಾ ಪ್ರಯೋಗದಲ್ಲೂ ಅಷ್ಟೇ, ನಾವೇನು ಇಲ್ಲಿ ಬಳಸ್ತೀವಿ ಆ ಭಾಷಾ ಪ್ರಯೋಗನ ಜನ ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ, ಜನ ಕೂಡ ಅದನ್ನೇ ಬಳಕೆ ಮಾಡ್ಕೋತಾರೆ.
ಹೌದು ಹೌದು ಸರ್, ಈಗ ನೀವು ಈ
ಇದೆಲ್ಲಾನು ನಮ್ಮ ವಿದ್ಯಾರ್ಥಿಗಳಿಗೆ, ಜನಸಾಮಾನ್ಯ ಓದುಗರು, ಯಾಕಂದ್ರೆ ಪತ್ರಿಕೆ ಕೊಂಡು ಓದುವಂಥವ್ರು ಯಾರು ಏನು ದೊಡ್ಡ ಪಂಡಿತರು ವಿದ್ವಾಂಸರು ಓದ್ತಾರೆ, ಬುದ್ಧಿಜೀವಿಗಳು ಮಾತ್ರ ಓದ್ತಾರೆ ಅಂತಲ್ಲ.
ಹೌದು
ಒಬ್ಬ ಸಣ್ಣ ಕೆಲಸ ಮಾಡೋನು ಕೂಡ ಅವನಿಗೆ ಸಮಾಜದ ಎಲ್ಲ ಆಗು ಹೋಗುಗಳ ಬಗ್ಗೆ ಸಮಗ್ರ ಪರಿಚಯ ನೀಡುತ್ತೆ. ಅವನಿಗೆ ರಾಜಕೀಯದ ಆಸಕ್ತಿ ಇದ್ದರೆ ರಾಜಕೀಯನೇ ರಾಜಕೀಯ ವಿಶ್ಲೇಷಣೆಯನ್ನು ಓದ್ತಾನೆ. ಬೇರೆ ಇನ್ಯಾವ್ದಾದ್ರು ಸಾಂಸ್ಕೃತಿಕ ವಿಚಾರಗಳ ಆಸಕ್ತಿ ಇದ್ರೆ ನಾವು ಅದನ್ನೆಲ್ಲಾನು ಕೊಡುವಂಥ ಮಾಧ್ಯಮ ನಾವು ನಿಖರವಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ಆ ತಪ್ಪಿಲ್ಲದೆ ಸತ್ಯವಾಗಿರ್ಬೇಕು.
ಹೌದು ಮನುಷ್ಯನಿಗೆ ಯಾವ್ಯಾವರೆಲ್ಲ ಹಾ ಸತ್ಯವಾಗಿರ್ಬೇಕು. ಏನೆಲ್ಲ ಚೌಕಟ್ಟನ್ನು ಮೀರಿ ಕೆಲವೊಂದ್ಸಲಿ ನಾವು ಲೈನ್ ಕ್ರಾಸ್ ಮಾಡಿ ಕೆಲಸ ಮಾಡ್ಬೇಕಾಗ್ತದೆ. ಇದೆಲ್ಲರೂ ಒಪ್ಕೊಬೇಕಾದ ಮಾತ. ಬಟ್ ಸತ್ಯ ಅನ್ನೋದು ತಾಯಿ ಎದೆಹಾಲು ಇದ್ದಂಗೆ. ಮಗು ತಾಯಿ ಎದೆಹಾಲು ಕುಡಿದ್ರೆ ಆರೋಗ್ಯವಾಗಿ ಬೆಳೆಯುತ್ತೆ, ಆನಂದವಾಗಿ ಆಡುತ್ತೆ. ತಾಯಿನೇ ಎದೆಹಾಲು ಕುಡಿಬೇಡ ಅಂತ ಹೇಳಿ ಬೇರೆ ಕಡೆ ತಿರುಗಿಸಿದ್ರೆ ಮಗು ಹೇಗ್ ಬೆಳಿಬೇಕು, ಹೇಗ್ ಉಳಿಬೇಕು? ಅದು ನಮ್ಮ ಪರಿಸ್ಥಿತಿ. ಪತ್ರಕರ್ತರಿದ್ದಾರೆ, ಸತ್ಯವನ್ನ ಸತ್ಯವಾಗಿ ಕೊಡ್ಬೇಕಾದ್ರೆ ತಾಯಿಯಂತೆ ಬೆಳೆಸ್ತಾ ಇರೋರು ಇರ್ತಾರಲ್ಲ, ನೀನ್ ಕೊಡಬೇಡ ಅಂತ ಹೇಳಿ ಕಿತ್ಕೊಂತಾರೆ. ಸರ್, ಇದಕ್ಕೆ ಯಾವ್ದು ಕಾನೂನು ಚೌಕಟ್ಟು ಏನಿಲ್ವಾ? ನೀವು ಇದ್ರ ಬಗ್ಗೆ ಕಾನೂನು ಮೂಲಕ ಹೋರಾಡ್ಕೊಂಡು ನಿಮ್ಮ ಸತ್ಯ, ನಿಮ್ಮ ಆತ್ಮಸಾಕ್ಷ್ಯ ಕೆಲಸ ಮಾಡ್ಲಿಕ್ಕೆ ಅವಕಾಶನೇ ಇಲ್ವಾ? ಕಾನೂನು ಅದನ್ನೇನು ನೀವು ಬಳಸ್ಕೊಳಕ್ಕಾಗಲ್ವಾ ಅಂತ?
ಕಾನೂನಾತ್ಮಕವಾಗಿ ಅವಕಾಶ ಅಂತ ಹೇಳಿದ್ರೆ ಯಾವ್ದು ಕಾನೂನು ಯಾವುದು ಇಲ್ಲ. ಆದ್ರೆ ಕಾನೂನಾತ್ಮಕ ಕೆಲಸ ಮಾಡ್ತೀನಿ, ನಾನು ನನ್ನ ಕಳಕಳಿ ಇಟ್ಕೊಂಡೇ ಮಾಡ್ತೀನಿ ಅಂದ್ರೆ ನೀನು ಅಲ್ಲಿ ಜಾಬ್ ಕಳ್ಕೊಳ್ಬೇಕಾಗತ್ತೆ,
ಉಳಿಯಲ್ಲ, ಉಳಿಗಾಲ ಇಲ್ಲ.
ಹ್ಮ್ ಅಲ್ಲ ಅಲ್ಲ, ಈಗ ಅದನ್ನ ಹೇಳಿದ್ ಯಾಕಂದ್ರೆ ನಾವು ಈಗ ಕೆಲಸ ಮಾಡ್ತಾ ಇರೋದೇ ಆ ಹಾ
ಜಾಬ್ ಕಳ್ಕೊಳ್ಬೇಕಾಗತ್ತೆ. ಅಲ್ಲಲ್ಲ, ಹಾಗಂತ ಹೇಳಿ ನೀವು ಒಳ್ಳೆ ಕೆಲಸ ಮಾಡೋರ್ನ ಪ್ರೋತ್ಸಾಹ ಮಾಡಲ್ಲ ಅಂತ ಇಲ್ಲ.
ಹಾ ಹೌದು
ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹನು ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ, ಕೆಲವು ಒಂದು ವಿಚಾರ, ಒಂದು ಘಟನೆಗಳಲ್ಲಿ, ಪರಿಸ್ಥಿತಿಗಳಲ್ಲಿ ನಾವು ನಾವು ಕೆಲಸ ಮಾಡೋಂಥ ಸಂಸ್ಥೆಗೆ ನಾವು ಇದಾಗಿ ಮಾಡ್ ಮಾಡ್ಕೊಂಡಿರ್ತಾರೆ.
ಹೌದು ಹೌದು. ಅಲ್ಲ ನಾನು ಹೌದು ಅಲ್ಲ ಸರ್, ನಾನು ಯಾಕೆ ನಿಮ್ಮನ್ನ ಈ ವಿಚಾರ ಕೇಳಿದೆ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲೇಬೇಕು, ಇದಾಗ್ಬೇಕು, ದೇಶ ಉಳಿಬೇಕು, ನಮ್ದು ರಾಮರಾಜ್ಯ ಆಗ್ಬೇಕು ಅನ್ನೋ ಒಂದು ಕಲ್ಪನೆಯಲ್ಲಿ ಹೇಳ್ತಾ ಇದ್ದೀನಿ. ರಾಮನಿಗೆ ತಪ್ಪು ಸುದ್ದಿ ಕೆಟ್ಟಿದ್ಕೆ ರಾಮನ ಸಂಸಾರ ಹಾಳಾಯ್ತು. ಗರ್ಭಿಣಿಯಾಗಿದ್ದ ಸೀತೆ ವನವಾಸಕ್ಕೆ ಹೋದ್ಲು. ಏನಕ್ಕೆ? ತಪ್ಪು ಸುದ್ದಿ, ತಪ್ಪು ಸಂದೇಶ ಕೊಟ್ಟವ್ರು ಯಾರು? ಅವನಿಗೆ ತಿಳುವಳಿಕೆ ಇತ್ತು, ಅರಿವಿತ್ತು, ಸತ್ಯ ಸಂದ ಅವನು ಏನ್ ಅದನ್ನ ಶೋಧನೆ ಮಾಡಿರ್ಲಿಲ್ಲ, ಬಾಯಿಗೆ ಬಂತು ಹೇಳ್ದ, ಅವನು ಇಡೀ ಜೀವನನೇ ಹೊರಟೋಯ್ತು ಸರ್. ರಾಮನ ಆತ್ಮಶಕ್ತಿನೇ ಹೋಯ್ತು ಸೀತೆ ಕಾಡಿಗೆ ಹೋದ್ಮೇಲೆ. ಒಂದು ರಾಜ್ಯಕ್ಕೆ ಹೊಡೆತ ಬಿತ್ತದು. ಅಂಥದ್ದಿಲ್ಲ ಆಗ್ತಾ ಇತ್ತಲ್ಲ, ಕಣ್ಣಿಗೆ ಕಾಣ್ತಾ ಇತ್ತಲ್ಲ.
ಏನಂದ್ರೆ ಇವತ್ತಿನ ದಿನ ನಾವು ನಮ್ಮ ಒಂದು ಪತ್ರಿಕೆಗಳ ಮತ್ತು ಟಿವಿಗಳ ಒಂದು ಉಳಿವಿಕೆಯನ್ನು ನೋಡ್ಬೇಕಾಗತ್ತೆ.
ಖಂಡಿತ ಸರ್.
ಯಾಕೆ ಅಂದ್ರೆ ಇವತ್ತು ಒಂದೇ ಒಂದು ಹೇಳ್ತೇನೆ, ರಾಜ್ಯದಲ್ಲಿರ್ಬೋದು ದೇಶದಲ್ಲಿರ್ಬೋದು ಜ್ವಲಂತ ಸಮಸ್ಯೆಗಳು ಕಣ್ಣಿಗೆ ರಾಚ್ತವೆ
ಹೌದು
ಅಲ್ವಾ, ಕಣ್ಣಿಗೆ ರಾಚ್ತವೆ. ಆದ್ರೆ ನಮಗೆ ಜನ ಏನ್ ಕೇಳ್ತಾರೆ, ನಮ್ಮ ಜನನೂ ನಮ್ಮ ಓದುಗರಿರ್ಬೋದು, ನಮ್ಮ ವೀಕ್ಷಕರಿರ್ಬೋದು, ಏನು ನೋ ನಮ್ಮನ್ನ ಕೇಳ್ತಾವ್ರೆ ಅಂದ್ರೆ ಅವ್ರಿಗೆ ಒಂದು ಬಿಸಿ ಹಲ್ವಾ ಬಂದಂಗೆ ಬರ್ಬೇಕು.
ಹ್ಮ್
ಅಂದ್ರೆ ದರ್ಶನ್ದು ಸಿನಿಮಾ ಆಕ್ಟರ್ ದರ್ಶನ್ದು ಅವನದು ಚೆಸ್ಟ್ ನಂಬರ್ ಎಷ್ಟು, ಅವನೇನಾದ,
ಹ್ಮ್
ಏನ್ ತಿಂತಾನೆ?
ಏನ್ ತಿಂತಾನೆ ಅಂತವು ಜನಗಳು ಜಾಸ್ತಿ ಕೇಳ್ತಾರೆ.
ಹ್ಮ್
ಗಂಡ ಹೆಂಡತಿ ಜ ಕಿತ್ತಾಡಿದ್ದು ತೋರಿಸ್ಬೇಕು, ಅದೇನಾಯ್ತು, ಅವಳೆ ಅತ್ತೆ ಮಗಳಿಗೆ ಆ ಸೊಸೆಗೆ ಏನ್ ಬದಲು, ಈ ಇದನ್ನೇ ಜಾಸ್ತಿ ಜ ಇವಾಗ ಈಗಿನ ಒಂದು ಜನ್ ಜನರೇಷನ್ ಏನಿದೆ ಅದನ್ನೇ ನೋಡ್ತಾ ಇದೆ. ಅದೇ ನೀವು ಸ ನೋಡಿ, ನಾವು ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಅವತ್ತಿನ ದಿನ ಆ ಐಶ್ವರ್ಯ ರೈಗೆ ಒಂದು ಮಗು ಆಯ್ತು. ಮಗು ಅಂತ ಸಂದರ್ಭದಲ್ಲಿ ಅವತ್ತೇನು ದೊಡ್ಡ ಇವೆಂಟ್, ಅವತ್ತು ದೊಡ್ಡ ಇವೆಂಟು, ಅದನ್ನ ವೈಭರಿ ವೈಭವೀಕರಿಸಿ ಐಶ್ವರ್ಯ ರೈಗೆ ಮಗು ಆಯ್ತು ಅನ್ನೋದೇ ಹೆಡ್ಲೈನ್ಸು ಫ್ರಂಟ್ ಪೇಜ್ಗಳಲ್ಲಿ.
ಹ್ಮ್ ಹೌದು. ಹೌದು
ಏನ್ ದೇವಕನ್ಯನ ಆಕೆ ಅಲ್ಲ ಹೇಳೋದು, ಅಲ್ಲ ಹೇಳೋದು.
ಹೌದು. ಅಲ್ಲ, ಅವರೊಂದು ಕ್ಷೇತ್ರದಲ್ಲಿ ಹೌದು
ಯಾಕೆಂದ್ರೆ ಜನಗಳಿಗೆ ಏನ್ ಗೊತ್ತಾ, ಓ ಐಶ್ವರ್ಯರಿಗೆ ಯಾವ ಮಗು ಆಯ್ತು, ಅದೇ ಕ್ಯೂರಿಯಾಸಿಟಿ, ಅದೇ ತರ ಜನ ವೀಕ್ಷಣೆ ಮಾಡ್ತಾರೆ.
ಹೌದು
ಈಗ ಒಬ್ಬ ಯಾವ್ದಾರ ಒಂದು ಪ್ಲೇಯರ್ ಯಾವ್ದಾರ ಒಂದು ಗೇಮಲ್ಲಿ ಗೆದ್ದು ಬಂದವನ ಹೆಸರು ಜ್ಞಾಪಕ ಇರಲ್ಲ ಈಗಿನ ಮಕ್ಕಳಲ್ಲಿ ಆಗ್ಲಿ ನಮಗೆ ಆಗ್ಲಿ. ಅದೇ ಇವನ್ ಏನೋ ಸಿನಿಮಾ ಆಕ್ಟರ್ ಮಾಡ್ದ, ಅವನೇನೋ ಮಾಡ್ದ ಅಂತ ಹೇಳಿದ್ರೆ ಆ ಥರದ್ದು ಕೊಡ್ಬೇಕಾಗುತ್ತೆ. ಯಾಕೆಂದ್ರೆ ನಮ್ಮ ಉಳ್ ಈ ಪತ್ರಿಕೆಗಳು ಉಳಿಬೇಕು, ಟಿವಿಗಳು ಉಳಿಬೇಕು ಅಂದ್ರೂ ಸಹ ತಾಜಾ ಸುದ್ದಿಗಳು ಕೊಡ್ಬೇಕಾಗತ್ತೆ.
ಹೌದು ಹ್ಮ್.
ಈ ಯಂಗ್ ಜನರೇಷನ್ಗೆ ಏನ್ ಬೇಕು ಅದೇ ತರದೇ ಬೇಕು.
<laughs>
Problem.